Welcome back to my channel. ಬನ್ನಿ ಇವತ್ತಿನದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ನಮ್ಮ ಅರಿಪಂದ ಅಡುಗೆ ಸ್ಟಾರ್ಟ್ ಆತು. ಏನು ಮಾಡಕತ್ತೀವ ಈಗ?
ಉಳ್ಳಾಗಡ್ಡಿ ಸಾರು.
ಉಳ್ಳಾಗಡ್ಡಿ ಸಾರ? ಸಾರು ಇತ್ತಾನಲ್ಲ?
ಐತಿ.
ಹಾಂ.
ಇಷ್ಟ ಐತಿ.
ಹಾಂ, ಅದನ್ನು ಬೇರೆ ಗುಂಡಿ ಒಳಗೆ ತಗೊಬಿಡು, ನಾನು ಇದನ್ನು ತೊಗೊಂಡು ಹೋಗ್ತೀನಿ, ಬಾಂಡೆ ತೊಗೊಂಡು ಹೋಗ್ತೀನಿ ಈಗ.
ಹಾಂ.
ಹಾಂ, ನೀವು ಸ್ವಲ್ಪ ಪಟ ಪಟ ಮಾಡುವ.
ಆತು.
ಸರ್ ನಾ ಫೋನ್ ಹಚ್ಚಿದ್ಲ, ಆಕೆ ಊರಿಗೆ ಕರ್ಕೊಂಡು ಹೋಗ ಅಂತ ವಾಪಸ್ ಬರ್ತಾ ಅಂತ ಹೋಗಿ ಬಂದುಬಿಟ್ರೆ.
ಹ್ಞೂ. ಹಾಂ.
ಹಾಂ, ಬೆಳಿಗ್ಗೆ ಅವರ ಫೋನ್ ಹಚ್ಚ ಇವತ್ತು ಆಕೆ ಮಕ್ಕೊಂಡಿದ್ದೆ ನಾನು, ಇನ್ನು ಆಕೆ ವಿಷಯ ಇವತ್ತು ನನಗೆ ಗುಡ್ ಮಾರ್ನಿಂಗ್ ಆಕೆ ಇವತ್ತು ಬೆಳಿಗ್ಗೆದ್ದು.
ಹ್ಞೂ.
ಹ್ಞೂ.
First good morning.
ಹ್ಞೂ, ಫಸ್ಟ್ ಗುಡ್ ಮಾರ್ನಿಂಗ್ ಹಾಕಿದ.
Second good morning ನಿನ್ನ ಫ್ರೆಂಡ್ಸ್ ಹೇಳಿರ್ತಾರೆ. ಮೂರನೇ ಗುಡ್ ಮಾರ್ನಿಂಗ್ ನಾನು ಹೇಳ್ತೀನಿ.
ಹೇಳ್ಯಾರ.
Good morning mummy.
ಹಾಂ, Very very good morning Arifa. ಕಲ್ಕೇರಿಗೆ ಹೋಗಿ ಬರ್ತೀವಿ ರೀ, ಆರಿಫ ಎದ್ದು ರೆಡಿ ಆಗನ್ನ ಅಂತಂದು ಹೇಳಿಲ್ಲ, ಹೇಳ್ತೀನಿ ತಗೋರ್ವಾ ಅಂತಂದು ಹೇಳಿದೆ. ನೀನು ರೆಡಿ ಹಾಕಿನ ನೀನು ಹಿಂಗೆ ಬುರ್ಕ ಹಾಕೊಂಡು ಹೋಗ್ಬಿಡ್ತೀಯ?
ರೆಡಿ ಆಗ್ಬೇಕವ್ವ.
ರೆಡಿ ಆಗ್ಬೇಕನ? ಈ ರೆಡಿ ಅಕ್ಕ ಅಂತಗೋರಿ. ಹೇಳಕ್ಕೆ ಬರಲ್ಲ ರೀ ಇವ್ರದ್ದು ಅಕ್ಕ ತಂಗಿಯರ್ದು, ಅದಕ್ಕೆ ಕೇಳಿದೆ. ಹೊಂಟ್ರೆ ಹೊಂಟು ಬಿಡ್ತಾರೆ ಹಂಗಾರೆ ಇಬ್ರು ಹಾಕೊಂಡು ಮೇಲೆ. ಬಾಂಡೆ ಒಯ್ಲೆ ನಾನು?
ಹ್ಞೂ. ಇವಾಗ ಉಳ್ಳಾಗಡ್ಡಿದು ಸಾರು ನಮ್ದು ರೆಡಿ ಆಕೈತ್ರಿ. ಒಂದು ಕುದಿ ಕುದ್ರೆ ಸಾಕ್ರಿ, ಇದು ರೆಡಿ ಆಗಿಬಿಡ್ತೈತಿ ಈಸಿಯಾಗಿ 2 ನಿಮಿಷದೊಳಗೆ ಪಟ ಪಟ ಅಂಥೇಳಿ. ಸಾರು ಇಲ್ಪ ನಮಗೆ ಅರ್ಜೆಂಟಾಗಿ ನಮಗೆ ಸಾರು ಬೇಕಂತಂದ್ರೆ ಈ ರೀತಿ ಮಾಡ್ಕೋಬೇಕ್ರಿ. ಒಬ್ರು ಅಪಾರ ನಮಗೆ ಕಮೆಂಟ್ ಮಾಡಿದ್ರಿ, ಉಳ್ಳಾಗಡ್ಡಿ ಸಾರಿನ ರೆಸಿಪಿ ತೋರಿಸ್ರಿ ಅಂಥೇಳಿ. ಅದಕ್ಕೆ ಏನಿಲ್ಲ, ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಟಮಾಟಿ ಎಲ್ಲ ಹೆಚ್ಚಿಟ್ಕೊಂಡ್ರಿ ಎಣ್ಣೆ ಹಾಕಿಡ್ಬೇಕ್ರಿ. ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು, ಅರಿಶಿನ, ಖಾರ, ಒಣ ಖಾರ ಹಾಕಿ ನೀರು ಹಾಕಿಬಿಟ್ರೆ ಮುಗೀತ್ರಿ. ಇಷ್ಟೇ ರೀ ಉಳ್ಳಾಗಡ್ಡಿ ಸಾರು ರೆಸಿಪಿ. ಇನ್ನೊಂದ್ಸಲ ಮಾಡೋಬೇಕಾರೆ ರೆಸಿಪಿ ಸಮೇತ ನಾವು ತೋರಿಸ್ತೀವಿ ರೀ. ನಾನು ನಿನ್ನೆ ಅನ್ನ ಭಾಳ ಇಟ್ಬಿಟ್ಟಿದ್ದೆ ರೀಪ್ಪ, ಅದ ಒಗ್ಗರಣೆ ಕೊಟ್ಬಿಡ್ತೇನೆ. ಒಗ್ಗರಣೆ ಸ್ವಲ್ಪ ಹಾಕಿ ಆಮೇಲೆ ಬಿಸಿ ಅನ್ನ ಮಾಡ್ತೇನೆ ರೀ. ಮತ್ತು ನಮ್ಮ ನಸರಿನಪ್ಪ ಫೋನ್ ಹಚ್ಚಿದ್ಲಿರಿಪ್ಪ, 10:30ಗೆ ಹೋಗೋದೈತ್ವಾ, ನೀ ರೆಡಿಯಾಗ ನಾ ಬರ್ತೇನೆ ಕರ್ಯಾಕ ಅಂತಂದು. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಸಾರು ಅಂಕರ ಆತು, ಸ್ವಲ್ಪ ಬೆಂಡೆಕಾಯಿ ಇದು ಹೆಚ್ಕೊಂಡು ಪಲ್ಯ ಮಾಡ್ತೇನೆ ರೀ. ಆಮೇಲೆ ಸ್ವಲ್ಪ ಒಗ್ಗರಣೆ ನಾವು ಮಾಡಿ ಇದು ಮಾಡಿಬಿಡ್ತೇನೆ ರೀ. ಅನ್ನಕ್ಕಿಟ್ರೆ ಮುಗಿದ್ರಿ. ಯಾಕಂತಂದ್ರೆ ಮಮ್ಮಿನೂ ಒಬ್ರು ಹಾಕಲ್ರಿಪ್ಪ, ಪಾಪ ಕೈ ಕಾಲು ನೋವು ಅದು ಆರಾಮಿಲ್ಲ ಅಂದಂಗೆ ಆಕೈತಿ ಮಮ್ಮಿಗೆ ಹಗಲೇ ಮೊಗಲೇ. ಹಾಗಾಗಿ ಬಾಂಡೆ ಒಯ್ಬೇಡ ಬಿಡುವ, ನಾ ಬರ್ತೇನೆ ತೊಳ್ಯಾಕ ಅಂತಂದೇನ್ರಿ. ಆದರೂ ಬ್ಯಾಡವ ನೀ ಅಡುಗೆ ಮಾಡು ಅಂತಂದಾರ. ಲಘು ಲಘು ಅಡುಗೆ ಮಾಡ್ಕೊಂಬಿಡೋಣ್ರಿ ಇವಾಗ.
ರೆಡಿ ಅದ ರೀ ನೀನು?
ಹ್ಞೂ.
ಬಂದ್ಲನಪ್ಪ ಈಗ?
ಆಕೆನ ಬರ್ತಾಳ.
ಬರ್ತಾ ಅಂತ ಗಾಡಿ ತೊಗೊಂಬರ್ತಾ ಅಂತನಾ? ಹಾಂ, ಯಾವಾಗ ಹಚ್ಚಿದ್ಲ?
ಆಗಲ್ಲ ಹಚ್ಚಿದ್ದೆ ನಾನು.
ಹೌದನಾ? ಹಾಂ ಹಾಂ, ಬರ್ರಿ ತಗೋ ಬರ್ರಿ ಹಂಗಾದ್ರೆ.
ಬರ್ತಾರಲ್ಲ.
ಬರ್ತೀನಿ ಅಂದಾಳ. ಹಾಂ, ನಮ್ಮ ಆರಿಪ ರೆಡಿ ಹಾಕತ್ಲರಿಪ್ಪ. ಬಾ ಅಂತ ಹೇಳಂತ ಅವ್ರ ಅಪ್ಪ ಕರ್ಕೊಂಡು ಹೋಗಾರಂತ. ಆಧಾರ್ ಕಾರ್ಡ್ ಬೇಕನವ ಈಗ ನಿಮಗೆ?
ಹ್ಞೂ.
ಹ್ಞೂ,
ಇದು
ಹಿಟ್ಟು ನಾವು ಬಿದ್ದು ಬಿಡ್ತಾನ. ಇವಾಗ ನೋಡ್ರಿಪ್ಪ, ಆರಿಪ ಹೋಗಿದ ಮೇಲೆ ಅರ್ವಿ ಒಗ್ಯೋದು, ಬಾಂಡೆ ತಿಕ್ಕೋದು, ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಅಮ್ಮರಿಗೆ ಊಟ ಕೊಟ್ಟು ನಾನು ಊಟ ಮಾಡಿ, ಇದು ಚೀಲ ಹಾಳಿ ರೀಪ, ಅವು ಎಲ್ಲ ಹಾಳಿ ಎಲ್ಲಿಟ್ಟಿದ್ರು ಏನೈತೆ ನಮ್ಮ ಮನೆಯವ್ರು ಹುಡುಕ್ಯಾಡಿ ಹುಡುಕ್ಯಾಡಿ ಇವತ್ತು ಸಾಕಾತ್ರಿ ನಮ್ಗೆ. ಅಂದ್ರೆ ಮಂಡವ ಹಾಕಕ್ಕೆ ಅವು ಹಾಳಿ ಬೇಕು ರೀ, ಅವನ್ನ ಒಂದ್ರೊಳಗೆ ಕಟ್ಟಿಟ್ಬಿಟ್ಟಿರ್ತೀರಿ ನಾವು. ಅವನ್ನೆಲ್ಲ ಹುಡುಕಿದ್ದೆ. ದಾರ ರೀ, ಹಗ್ಗ ರೀ, ಹುಕ್ ಅಂತಂದು ಅವು ಇವನ್ನ ಹೂವಿನ ಮಾಲೆ ಎಲ್ಲ ಹಾಕಕ್ಕೆ ಅವು ಬರೀ ಇವತ್ತು ಹುಡುಕೋದಾಗ್ಬಿಡುತ್ತೆ ನನ್ನ ಕೆಲಸ. ಯಾಕಂದ್ರೆ ಏಕ್ದಮ್ ಮೈ ಮೇಲೆ ಆತಂದ್ರೆ ಮತ್ತೆ ಹುಡುಕ್ಯಂತ ಕುಂತ್ರೆ ಆಗಂಗಿಲ್ಲಲ್ರಿ. ಫಸ್ಟಿಗೆ ಎಲ್ಲ ಹುಡ್ಕೊಂತಿರ್ಬೇಕು ನೋಡ್ರಿ. ಇಲ್ಲೆಲ್ಲ ಕಿತ್ತು ಒಗೆದ್ಬಿಟ್ಟೀನಿ ರೀ ನಾನು, ಸಿಟ್ಟತ್ತೀರಿ. ಇಟ್ಟೆ ಇಲ್ಲ ಮೇಲೆ ವಜ್ಜದವ್ರಿ ಅವು, ಇಟ್ಟೆ ಇಲ್ಲ ನಾನು ಹಂಗೆ ಇಟ್ಟಿನ ಅವನ್ನ. ನಮ್ಮ ಮನೆಯವ್ರು ಬಂದೆ ಅಂದ್ರೆ ಅವನ್ನೆಲ್ಲ ತೆಗೆಸಿ ಇಡ್ಸಿದ್ರೆ ಆಯ್ತು ಅಂತೇಳಿ ಅಂದೆಲ್ಲ ಕಿತ್ತು ಒಗೆದು ಸುಮ್ಮನೆ ಬಂದು ಮಕ್ಕೊಂಬಿಟ್ಟೀನಿ ಇಲ್ಲಿ. ಅಮ್ಮ ಚಹಾ ಮಾಡಿಕೊಟ್ಟೆ, ಚಹಾ ಮಾಡಿಕೊಟ್ಟು ನಾನು ಒಂದಿಟ್ಟು ಚಹಾ ಕುಡ್ದು ಬಂದು ಇಲ್ಲಿ ಮಕ್ಕೊಂಡಾಕಿ ಇವಾಗ ಎದ್ದೀನಿ ರೀ. ಅರ್ಶಿಯ ಬಂದಾಳ್ರಿ, ಬಂದು ಆಕಿನ ಊಟ ಗೀಟ ಎಲ್ಲ ಮಾಡಿ ಬಂದು ಮಕ್ಕೊಂಬಿಟ್ಟಾಳ್ರಿ ಆಕಿ. ಆಕಿ ಬಂದಿದ್ದೇ ಗೊತ್ತಿಲ್ಲ ರೀ ನನಗೆ, ನಿದ್ದೆ ಹತ್ಬಿಟ್ಟೈತೆ ನನಗೆ. ಈಗ ಬಂದು ಆಸಿಫ್ ಕಾಲೇಜಿನಿಂದ ಬಂದು ಎಬ್ಸಾತಾನ್ರಿ, ಅಮ್ಮಿ ಅಮ್ಮಿ ಅಂತಂದು. ಅವಾಗ ಎಚ್ಚರಾಗೈತಿ ನನಗೆ. ಏನು ಸುಸ್ತಾದಂಗೆ ಆಕತ್ ಬಿಡತ್ ಬಿಡ್ರಿಪ್ಪ, ಮಳೆ ತೋರಿಸ್ಕೊಳ್ಳೋದೊಂದು ಮಾಡೋದೊಂದು ರೀ, ಯಾಕೋ ಸುಸ್ತು ಭಾಳ ಆತ್ರಿಪ್ಪ. ಅರ್ಶಿಯಾ ಭಾಳ ಆತನಮ್ಮ ಬಂದು ನೀನು? ಹೌದನ? ಚಲೋ ಆತು. ಊಟ ಮಾಡ್ದಿಲ್ಲಮ್ಮ?
ಮಾಡಿದೆ.
ಹ್ಞೂ. ನನಗೆ ಎಬ್ಬಿಸಿ ಬಂದಾರೆ ಅವನು, ನನಗೇನಾರ ಕರ್ಕೊಡ್ಬಾಮ್ಮ ಅಂತ ಅಂದ. ಏನು ಕರ್ಕೊಂಡಿಪ್ಪ? ರಿಂಗ್ ರಿಂಗ್ ಕರ್ಕೊಂಡೇನ? ಹ್ಞೂ. ಏನು ಕಾಲೇಜಿಗೆ ಹೋಗಿ ಬಂದೆ? ಏನಂದ್ರು ಸರ, ಲೆಕ್ಚರ್ಸ್?
ಏನಂದಿಲ್ಲ.
ಹ್ಞೂ, ಫೀ ತುಂಬಂದ್ರ? ಹ್ಞೂ, ಹೇಳಿ ತುಂಬ್ತಾರಂತ್ರಿ ಅಂತೇಳಿ. ಹಾಂ ಅಪ್ಪ. ಹ್ಞೂ, ಶನಿಯಂಗೆ ಕರ್ಕೊಂಡು ಊಟ ಮಾಡತ್ತಾನ ರೀ ಅವನು. ಶೇಂಗಾ ಕಾಳು ಅಮ್ಮ ಒಂದೆರಡು ಹುರಿದು ಕೊಡಮ್ಮ ಅನ್ನಕತ್ತಾನ ರೀ. ಹುರಿದ್ರ ಹುರಿದು ತಿಂತಾಳ್ರಿ ಅವನು. ಇಲ್ಲಿಟ್ಟಿದ್ದೆ ಅವ್ನು ನೋಡಿ ಜೇಬ್ನ ಹಾಕೊಂಡು ತಿನ್ಕೊಂತ ಅಡ್ಡಾಡವ್ರಿ ಈಗ ಅವ. ಇವಾಗ ನೋಡ್ರಿಪ್ಪ, ಟೈಮ್ ಆಗಲ್ಗೆ 4:30 ಆಗಿ ಹೋಯ್ತು. ಅಂಗಡಿ ಹೋಗ್ಕಾರೇನೋ ಅಂತೇಳಿ ಅಂದು ನಾನು ಒಳಗೆ ಬಂದೆ ರೀ. ಅಮ್ಮ ಒಲ್ ಬಿಡವ ಇವತ್ತು ಫುಲ್ ಮಳಿನ ಮಳಿ ರೀ ಇವತ್ತು. ಬೆಳಗ್ಗೆ ಎದ್ದ ಬಿಟ್ಟೆ ಇಲ್ರಿ, ಥಂಡಿ ಬಿಟ್ಟೈತಿ. ಹಾಗಾಗಿ ನಾಳೆ ಹಚ್ಚಿದ್ರೆ ಆತು ಬಿಡ ಅಂತಂದ್ರೆ ಹೋದ್ ಬಿಡಮ್ಮ ಅಂತಂದು ಚಹಾ ಮಾಡಿದ್ವಿ, ಚಹಾ ಕುಡಿದ್ವಿ. ಈಗ ಮತ್ತೊಂದು ಸಲ ರೀ ನಮ್ಮ ಆಸಿಫ್ ನೋಡ್ರಿ ಹೆಂಗೆ ಬಗ್ಗೆ ನೋಡಕತ್ತಾನ್ರಿ. ಅರ್ಶಿಯಾ, ನಮ್ಮ ಅರ್ಶಿನ ಒಂದು ದೊಡ್ಡ ಕೋದಿ ಹೊಚ್ಕೊಂಡು ಇದನ್ನ ಹಚ್ಚಿಲ್ಲ ನೀಲ್ಲಮ್ಮ, ಮಲಾಮ್ ಹಚ್ಚಿಲ್ಲನ್ರಿ? ನೆನಪಾಟ ಕಾಲಿ ಹಚ್ಚಿಲ್ರಿ? ಹಾಂ, ಹಚ್ಚಿಲ್ಲಂತ್ರಿ. ಇವಾಗ ನೋಡಿ, ನಾನೆಲ್ಲ ತೊಳೆದಿರಿ ಕಸ ಹೊಡೆದು. ಯಾಕಂತ ಎಲ್ಲ ಮ್ಯಾಗಿನ ಎಲ್ಲ ಸಾಮಾನು ಕೆಳಗೆ ತೆಗೆದಿದ್ವಿ ರೀ. ಎಲ್ಲ ಮನೆಯೆಲ್ಲ ಧೂಳು ಧೂಳು ಆಗ್ಬಿಡುತ್ತೆ. ಹಂಗಾಗಿ ಮತ್ತೆ ಕಟ್ಟಿ ಎಲ್ಲ ಹಿಂದಕ್ಕೆ ಸರಿಸಿಟ್ಟು ಅಷ್ಟಲ್ಲೆಲ್ಲ ರೀ. ಕಟ್ಟಿಟ್ಟು ಕಸ ಹೊಡೆದು ನೆಲ ತೊಳೆದೆ ನಾನು ಈಗ. ಆರಿಪ ಅರ್ಶಿ, ಇದು ಅರ್ಶಿಯ ರೀ, ಆರಿಪನ ಬಾಂಡೆ ತಿಕ್ಕಾಕತ್ತಾಳ್ರಿ. ಆದನಮ್ಮ ತೊಳಿಲ್ಲ ನಾನು? ಹಾಂ, ಬೇಡ.
ಆದ್ವಾ. ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ತೀನಿ ರೀ. ಇವತ್ತು ಏನು ಕೆಲಸಪ್ಪ ಅಂತ ಹೇಳಿದ್ರೆ ಎಲ್ಲ ಮೊಹರಮ್ಮಿಂದ ಜೋಡಣೆ ಮಾಡೋದೇ ಕೆಲಸ ರೀ ನಮ್ದು ಇವತ್ತು ಫುಲ್. ಇವತ್ತು ಅದ ರೀ ಮ್ಯಾಗಿನವೆಲ್ಲ ತೆಗಿಯೋದು ಇನ್ನೂ ಅದಾವೆ ರೀ, ಅಲ್ಲಿ ಅಟ್ಟದ ಮ್ಯಾಗಿನ ತೆಗಿಬೇಕು ರೀ. ನಮ್ಮ ಮನೆಯವರು ಅದು ಸ್ಟೂಲ್ ಇಲ್ಲ ಅಂತ ಹೇಳಿದ್ರಿ, ಹಾಗಾಗಿ ಇಲ್ಲೇ ಎಲ್ಲ ಕಡೆ ಇದ್ದಿದ್ದು ಅಷ್ಟ ತೆಗೆದು ಏನದಾವು ಏನಿಲ್ಲ ಅಂತೇಳೆಲ್ಲ ನೋಡ್ಕೊಂಡಿವ್ರಿ ಇವತ್ತು. ನೋಡ್ಕೊಂಡೆಲ್ಲ ಕ್ಲೀನಾಗಿ ಇಟ್ಟಿವ್ರಿ ಎಲ್ಲ ತೆಗೆದು. ಅಂದ್ರೆ ನಾವು ಅಂಗಡಿ ಹಚ್ಚೋದ್ರೊಳಗೆ ಪಟ ಪಟ ತೊಗೊಂಡೋಗಿ ಇಡುವಂಗೆ ಮಾಡ್ಕೊಂಡಿವ್ರಿ. ಈಗ ಇನ್ನೊಂದಿಷ್ಟು ಅದಾವು, ನಾಳೆ ತೆಗಿತಾರಂತ್ರಿ ಅವರು, ತೆಗಿವಲ್ರಿ ಅಂತೇಳಿ ಸುಮ್ಮನೆ ಅದಿರ್ಪ. ಇವತ್ತು ಇಷ್ಟ ರಗಡ ಆಗ್ಬಿಡುತ್ತೆ ನಮ್ಮದು ಜೀವ. ಈಗೇನು ಮಾಡ್ತೀನಿ ಅಂತ ಹೇಳಿದ್ರೆ ದೇವ್ರ ದೀಪ ಹಚ್ತೀನಿ ರೀ. ಇವಾಗ ನೋಡ್ರಿಪ್ಪ ನೈಟ್ ಆತಲ್ರಿ. ಈಗ ಸ್ವಲ್ಪ ಸ್ಪೆಷಲ್ ಮಾಡತ್ತೀನಿ. ಏನಂತ ಹೇಳಿದ್ರೆ ಇದು ಚಿಕನ್ ಗ್ರೇವಿ ರೀ, ಆಮೇಲೆ ಕಡೆ ರೊಟ್ಟಿ ಮತ್ತು ಕುಷ್ಕ ರೈಸ್ ಮಾಡತ್ತೀನಿ ರೀ. ಕುಷ್ಕ ರೈಸ್ ಮಾಡಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಮತ್ತು ಗರಂ ಮಸಾಲ ಹಾಕಿ ಮಿಕ್ಸಿ ಮಾಡಿಬಿಡನ್ರಿ. ಅಂದ್ರೆ ಟೇಸ್ಟ್ ಆಗತ್ತೆ ರೀ ಅದು. ಇಲ್ಲಿ ನೋಡ್ರಿ, ಅಲ್ಲಿ ಕಾಯಿ ಲವಂಗ ಅಷ್ಟು ಹಾಕೊಂಡಿನಿ ಗರಂ ಮಸಾಲೆ ಅಂತ ಹೇಳಿದ್ರೆ. ಯಾಕಂದ್ರೆ ಅಂದೊಳಗೆ ನಾವು ಇದನ್ನ ಹಾಕ್ತೀನಿ ರೀ. ಏನಪ್ಪ ಅಂತ ಹೇಳಿದ್ರೆ ಕಾಳು ಮೆಣಸು. ಏ ಮೊಸರು ತೊಗೊಂಬರಂತೀರಿ, ಹಸಿ ಬಂದಿಟ್ಟು ಮೊಸರು ಪ್ಯಾಕೆಟ್ ತರಂತೀರಿ. ಏನು ಹುಡುಕತ್ತಿ ಮಾಡ್ರಿ ಇದ್ರೊಳಗೆ?
ಪ್ಲಸ್ ಟೋಪಿ.
ಹಾಂ, ಟೋಪಿ ತೊಗೊಂಡೆ, ಥಂಡಿ ಐತೆನಾ? ಇವಾಗ ನೋಡ್ರಿ ನಮ್ಮ ಅರ್ಶಿ ಹಾಕೊಂಬಂದ್ರಿ ಅದನ್ನ ಕುಷ್ಕ ರೈಸ್ ಮಾಡೋದು ಮಸಾಲೆ ರೀ. ಆಮೇಲೆ ಕಡೆ ಇದು ಸೂಪರ್ ಆದಂಥ ಚಿಕನ್ ಕರಿ ಮಾಡಕ್ಕೆ ನೋಡ್ರಿ. ಇದು ಬೆಳ್ಳುಳ್ಳಿ ರೀ, ಅಲ್ಲ ರೀ, ಟೊಮೆಟೊ ಹಣ್ಣು ರೀ, ಆಮೇಲೆ ಕಡೆ ಕೊತ್ತಂಬರಿ ಕಾಳು, ಸಾಜೀರಿಗೆ, ಏಲಕ್ಕಾಯಿ, ಲವಂಗ, ಕಾಳು ಮೆಣಸು, ಚಕ್ಕಿ, ಒಂದು ಪಲಾವ್ ಎಲೆ, ಹಸೆಕಾಯಿ, ಉಳ್ಳಾಗಡ್ಡಿ ರೀ. ಆಮೇಲೆ ಕಡೆ ನಿಮಗೆ ಬೇಕಂತ ಹೇಳಿದ್ರೆ ಇದನ್ನ ಇವನ್ನ ಹಾಕ್ಕೊಳ್ರಿ, ಇಲ್ಲ ತಂದ್ರೆ ಇಲ್ಲ, ಇದ್ರೆ ಹಾಕ್ಕೊಳ್ರಿ, ಇಲ್ಲ ತಂದ್ರೆ ಇಲ್ಲ. ಏನೋ ಬಾದಾಮಿ, ಆಮೇಲೆ ಕಡೆ ಗೋಡಂಬಿ ನಡಿತೈತ್ರಿ. ಸ್ಕಿಪ್ ಮಾಡಿದ್ರು ನಡೀತ್ರಿ, ಅದೇನು ಬೇಕಂತ ಏನಿಲ್ಲ ರೀ. ಈಗ ಇದನ್ನಿಷ್ಟನ್ನ ಸ್ವಲ್ಪ ಹುರ್ಕೊಂಬಿಡನ್ರಿ ಇದನ್ನ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು. ಈಗ ನೋಡ್ರಿ ಇವಾಗ ಸ್ವಲ್ಪ ಎಲ್ಲ ಏನು ಹಾಕೊಂಡು ಇದು ಒಣ ಮಸಾಲೆ ಜಲ್ದಿ ಇದು ಸೀದ್ ಹೋಗ್ಬಿಡತ್ರಿಪ್ಪ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಜಲ್ದಿನ ಹಾಕೊಂಡ್ಬಿಡ್ತೀನಿ ರೀ ಇದ್ರೊಳಗೆ. ಆಮೇಲೆ ಉಳ್ಳಾಗಡ್ಡಿ ಅದೆಲ್ಲ ಏನು ಚಲೋ ಹೊತ್ನ್ಯಾಗನ ಫ್ರೈ ಆಗ್ಬೇಕಂತೇನಿಲ್ಲ ರೀ, ಸ್ವಲ್ಪ ಮೆತ್ತಗಾದ್ರೆ ಸಾಕ್ರಿ. ಹಸಿವು ಹಾಕಿ ರುಬ್ಬಿ ಮಾಡಿದ್ದಲ್ರಿ. ಈಗ ಇದು ಕರಿ ಅಂತ ಹೇಳಿದ್ರೆ, ಚಿಕನ್ ಕರಿ ಅಂತ ಹೇಳಿದ್ರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ, ಇವನ್ನ ಹುರ್ಕೋಬೇಕ್ರಿ, ಫ್ರೈ ಎಲ್ಲ ಹುರ್ಕೋಬೇಕ್ರಿ. ಈ ಥರ ಈಗ ಅಲ್ಲ ಬೆಳ್ಳುಳ್ಳಿನ ಹಾಕೊಂಬಿಡೋಣ ಇದ್ರೊಳಗೆ. ಲಾಸ್ಟಿಗೆ ಟೊಮೆಟೊನ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿದೆ ಈಗ. ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಟೊಮೆಟೊ ಹಾಕೊಂಡ್ರಿ. ಟೊಮೆಟೊ ಹಣ್ಣು ಇವಾಗ ನೋಡ್ರಿ ಟೊಮೆಟೊ ಹಣ್ಣನ್ನು ಮೆತ್ತಗಾದ ಸ್ವಲ್ಪ. ಈಗ ಏನು ಮಾಡೋಣಂತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಗ್ಯಾಸ್ ಆಫ್ ಮಾಡ್ಕೊಂಡು ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಯ್ತು ಅಂತ ಹೇಳಿದ್ರೆ ಇದನ್ನು ಮಿಕ್ಸಿ ಹಾಕೊಂಬರ್ತೈತಿ. ಇಲ್ಲಿ ನೋಡ್ರಿ ಇವಾಗ ಎಣ್ಣೆ ಕಾಯ್ಕಿಟ್ಟೀನಿ ರೀ, ಕುಕ್ಕರ್ನೊಳಗೆ ಮಾಡತ್ತೀನಿ ನಾನು. ಸ್ವಲ್ಪ ಇಲ್ಲಿ ಇದನ್ನು ತೊಗೊಂಡೇನಿ ರೀ, ಪಲಾವ್ ಎಲೆ, ಕಾಳು ಮೆಣಸು, ಆಮೇಲೆ ಕಡೆ ಚಕ್ಕಿ, ಏಲಕ್ಕಾಯಿ, ಲವಂಗ, ಇದು ಧನಿಯಾ ಪುಡಿ ರೀ, ಇವು ಒಂದೆರಡು ಮೆಣಸಿನ್ಕಾಯಿ, ಆಮೇಲೆ ಕಡೆ ಇದು ಮಸಾಲ ರೀ, ಕುಷ್ಕ ರೈಸ್ ಮಸಾಲೆ ಬೇಕಾಯ್ತಲ್ಲ ರೀ ಅದು. ಇದನ್ನು ಸ್ವಲ್ಪ ಇದು ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಮೊದಲು ಒಣ ಮೆಣಸಿನ್ಕಾಯಿ, ಇದು ಒಣ ಮಸಾಲೆ, ಆಮೇಲೆ ಕಡೆ ಹಸೆಕಾಯಿ ಹಾಕಿಬಿಡ್ತೀನಿ ರೀ ಎಣ್ಣೆ ಒಳಗೆ. ಹಸೆಕಾಯಿ ಒಂದು ಹಾಕೊಂಬಿಡೋಣ ರೀ. ಈಗೇನು ಹಾಕೊಂತೀನಪ್ಪ ನೆಕ್ಸ್ಟ್ ಅಂತ ಹೇಳಿದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ರೀ. ಆ ಮಸಾಲೆ ಒಳಗೆ ಹಾಕ್ಲಿಲ್ಲ ರೀ ನಾ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ ರೀ, ಹಾಕಲಿಲ್ಲ. ಹಾಗಾಗಿ ಆಮೇಲೆ ಕಡೆ ಮಸಾಲೆ ಹಾಕೊಂಬಿಡೋಣ ರೀ. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಕುದಿಲ್ರಿ ಅದು ಎಣ್ಣೆ ಒಳಗೆ. ಇಲ್ಲಿ ನೋಡ್ರಿ ಮಸಾಲೆ ಕುದಿಯಕೈತಿ. ಈಗ ಉಪ್ಪು ಹಾಕಣ್ರಿ. ಅಕ್ಕಿ ಅಂತ ನಾ ಮೊದ್ಲು ಆಲ್ರೆಡಿ ಇದನ್ನ ಇಟ್ಟೀನಿ ರೀ, ನೆನೆ ಇಟ್ಬಿಟ್ಟೀನಿ ರೀ. ನೀರು ಹಾಕಿ ಉಪ್ಪು ಅಂದ್ರೆ ಒಂದು ಕಲ್ಪ ಪೂರ ತೊಗೊಂಡಿಲ್ಲ ನಾನು, ಸ್ವಲ್ಪ ಕಡಿಮೆ ತೊಗೊಂಡಿನಿ. ಅನ್ನ ಜಾಸ್ತಿ ಉಳಿದ್ಬಿಡುತ್ತೆ ರೀ, ಹಾಗಾಗಿ ಸ್ವಲ್ಪ ಕಡಿಮೆ ತೊಗೊಂಡು ಅದಕ್ಕೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕಿದೆ ನಾನು. ಈಗ ಸ್ವಲ್ಪ ಇನ್ನು ಎಣ್ಣೆ ಒಳಗೆ ಇದಾಗಲ್ರಿ ಇದು, ಯಾಕಂದ್ರೆ ಇದೆಲ್ಲ ಅರಿದು ಹಸಿ ಅದಲ್ರಿ ಇದು, ಹಾಗಾಗಿ ಟೇಸ್ಟ್ ಕೊಡಲ್ಲ ರೀ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ ಇದು ಮಸಾಲೆ ಇನ್ನೊಂದು ಸ್ವಲ್ಪ. ಇಲ್ಲಿ ನಾನು ಟೊಮೆಟೊ ಹಣ್ಣು ಹಾಕಿದ್ದೆ ರೀ. ನೀವು ಟೊಮೆಟೊ ಹಣ್ಣು ಬದಲಿ ಇದನ್ನು ಹಾಕ್ಬೋದು, ಏನು ಬೆಳ್ಳುಳ್ಳಿ ಏನ್ರಿಪ್ಪ ಅದು ನಿಂಬೆ ಹಣ್ಣು, ನಿಂಬೆಹಣ್ಣಿನ ರಸನ ಹಾಕೋಬೋದು ರೀ, ನಡಿತೈತ್ರಿ. ನಾನು ಇವತ್ತು ನಿಂಬೆಹಣ್ಣು ಇದ್ದಿಲ್ಲ ರೀ, ಅದಕ್ಕೆ ಟೊಮೆಟೊ ಹಣ್ಣು ಹಾಕಿ. ಅಂದ್ರೆ ಟೊಮೆಟೊ ಹಣ್ಣು ಹಾಕಿದ್ರೂ ಟೇಸ್ಟ್ ಚಲೋ ಕೊಡೈತಿ, ಹಾಗಾಗಿ ನಾನು ಟೊಮೆಟೊ ಹಣ್ಣು ಹಾಕೀನಿ ರೀ. ಈಗ ನಾನು ಹಾಕಿದಂಥ ಒಂದು ಕಾಲ್ಪೋಗೆ ತಪ್ಪರೆ ಹಾಕೀನಿ ರೀ, ಫುಲ್ ಹಾಕಿಲ್ಲಲ್ರಿ. ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊತೀನಿ ರೀ ನಾನು. ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರೇನ್ರಿ ಅಮ್ಮಾಗ, ನಾನು ಅಮ್ಮನ ನಂಬರ ಕೊಟ್ಟಿರೋದ್ರಿ ಯಾರು ಕೇಳಿದ್ರು. ಆಮೇಲೆ ಕಡೆ ನನಗೆ ಕೊಡ್ರಿ ಅಂತ ಹೇಳಿದಾಗ ಮಾತ್ರ ನಾನು ಮಾತಾಡ್ದೇನೆ ರೀ, ಇಲ್ಲಂತಂದ್ರೆ ಅಮ್ಮನೇ ಮಾತಾಡಿ ಅಮ್ಮನೇ ಇಟ್ಟುಬಿಡ್ತಾರೆ. ಇಲ್ಲಿ ನೀರು ಕುದಿಯಾಕಿಟ್ಟೀನಿ ರೀ. ನೀರು ಕುದಿಸಿ ಅಕ್ಕಿ ಹಾಕ್ತೀವಲ್ರಿ ನಾವು, ಅದು ಭಾಳ ಚಲೋ. ಅಯ್ಯೋ ನಾ ಇದು ಇಟ್ಟಿದ್ದೆ ರೀ, ಇದನ್ನ ಪ್ಲೇಟ್ ಮುಚ್ಚಬೇಕಂತ ಇದು ಮಾಡೇನಿ ರೀ, ಹಿಂಗೆ ಕೊಡಿಬಿಟ್ಟೆ. ನಮ್ದು ಧನಿಯಾ ಪುಡಿ ಎಲ್ಲ ಬಿದ್ದುಬಿಡ್ತು, ಧನಿಯಾ ಪುಡಿನ ಹಾಕಿದ್ದಿಲ್ಲ ನಾನು ಅದಕ್ಕೆ. ನೋಡಿರಿ ಬಿದ್ದು ಬಿಡ್ತೀರಿ ಕೊತ್ತಂಬರಿ ಕಾಪುಡಿ. ಹೋಗ್ಲಿ ಬಿಡ್ರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೆ ನಾನು, ನಡೀತೈತಿ. ಈ ಮುಚ್ಚಂಟಿದ್ದು ಎಲ್ಲ ಕುದ್ದಿದ ಮೇಲೆ ಅಕ್ಕಿ ಹಾಕ್ತೀವಲ್ರಿ, ಅದು ಮೆತ್ತಗೆ ಅನ್ನ ಆಕೈತ್ರಿ. ಇದು ಮಸಾಲೆ ಒಳಗೆ ನಾವು ಅಕ್ಕಿ ಹಾಕಿ ತಿರುವಿ ಆಮೇಲೆ ಕಡೆ ನೀರು ಹಾಕ್ತೀವಿ ನೋಡ್ರಿ, ಅದು ಸ್ವಲ್ಪ ಗಂಡು ಗಂಡದಂಗೆ ಆಕೈತ್ರಿ, ಅನ್ನ ಗಟ್ಟಿ ಆಕೈತ್ರಿ. ಈ ಥರ ಮಾಡಿದ್ರೆ ಮೆತ್ತಗಾಗತ್ತೆ ರೀ. ಇವಾಗ ನೋಡ್ರಿ ಇಲ್ಲಿ ನೀರು ಕುದಿ ಬರತ್ತ. ಈಗ ಅಕ್ಕಿ ನೀರಾಗ ಹಾಕೀನಿ ರೀ ನಾನು. ಈಗ ಅವ್ನು ತೊಳ್ಕೊಂಡು ಅದ್ರೊಳಗೆ ಹಾಕಿಬಿಡ್ತೀನಿ ರೀ. ಹಾಕಿ ಒಂದು ವಿಜಿಲ್ ಮಾಡಿಬಿಟ್ರೆ ಮೆತ್ತ ಆಗ್ಬಿಡೈತ್ರಿ ಅನ್ನ. ಇಲ್ಲ ಎರಡು ಮಾಡಿದ್ರಂದ್ರೆ ಫುಲ್ ಮೆತ್ತ ಆಗ್ಬಿಡೈತ್ರಿ.
ಮಮ್ಮಿ ರೊಟ್ಟಿ ಮಾಡತ್ತಿ?
ಹ್ಞೂ, ನಮ್ಮ ರೊಟ್ಟಿ ಮಾಡಕತ್ತಿ ನಮ್ಮ. ಇದು ಜಿಗಟ್ ಭಾಳ ಅದಾವ ಇವು, ಅದಕ್ಕೆ ಜಿಗಟ್ ಹಾಕನಂಗಿಲ್ಲ ನಾನು. ತಣ್ಣೀರು ಹಾಕಿ ನಾದ್ಕೊಂಡು ಮಾಡ್ಬಿಡ್ತೀನಿ.
ಅದು ಇದು ಅನ್ನ ಆತು, ರೈಸ್ ಆತದ. ಚಿಕನ್ ಇನ್ನೂ ಬಂದಿಲ್ಲಲ್ವಾ?
ಬರಾತಾರಂತ ಫೋನ್ ಮಾಡಿದೆ.
ಹಂಗಾಗಿ ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ಮೊದಲು. ಹಾಂ, ಚಿಕನ್ ಬಂದಮೇಲೆ ಚಿಕನ್ ಮಾಡೋಂತ ಇದು ಮಾಡ್ತೇನೆ.
ಹ್ಞೂ.
ಏನ್ರಿ ನೀನು ಫ್ರೈ ಮಾಡ್ತೇನೆ ಅದನ್ನ?
ಕಬಾಬಾ?
ಮಾಡ್ತೇನೆ ಅಲ್ಲೇ.
ತೆಗೆದಿಡೋಣ, ನಾಳೆ ಮಾಡೋಣ.
ಈಗ ಇವ ನೀನು ತೆಗಿರ್ತಿದ್ದಿ.
ಈಗೇನು ಕಬಾಬ್ ತಿಂತಿ ಬಿಡು.
ಯಾಕೆ ಹೊಟ್ಟೆ ತುಂಬೈತ ನೀವತ್ತು?
ಹ್ಞೂ.
ಹೊಟ್ಟೆ ತುಂಬೈತೆ? ಊಟ ಮಾಡಿದೇನ? ಹೊಟ್ಟೆ ತುಂಬತಂದ್ರೆ ಹಂಗಾರ ಈಕಿ
ಈಗ ರೊಟ್ಟಿ ತಿಂದು ಮಕ್ಕೊಂಡ್ಬಿಡ್ತೇನೆ.
ರೊಟ್ಟಿ ತಿಂದು ಮಕ್ಕೊಂಡ್ಬಿಡ್ತೀಯ? ಮತ್ತು ಚಿಕನ್ ಬಂದಿಲ್ಲ ಅಲ್ಲಿನ?
ಹ್ಞೂ. ಬಂದಾದ್ಮೇಲೆ.
ನೋಡಿ ಹೆಂಗೆ ಮಾಡ್ತೀನಿ ನೋಡಿ. ಆಪ ಇನ್ನೂ ಬರಲ್ಲ ನೋಡುವ, ಬಂದಾರಂತನ?
ಹ್ಞೂ.
ನಸರಿನಪ್ಪ ಫೋನ್ ಹಚ್ಚಿದ್ದೆ?
ಹಾಂ,
ಹ್ಞೂ, ಏನಂತ?
ಬಂದಾರಂತ,
ಮತ್ತೆ ಆಕಿ ಬರಲ್ಲ ಅಂತ ಅಪ್ಪ?
ಬರ್ತಾಳಂತ.
ಹೌದನಾ? 8:30 ಆತು ಟೈಮು, 8 ಆತ. ಇಲ್ಲಿ ನೋಡ್ರಿಪ್ಪ, ರೊಟ್ಟಿ ಮಾಡೋದು ಆತ. ಇನ್ನೊಂದೈತಿ. ಟೈಮ್ ಅಲ್ಲಿ 8:30 ಆಗಕ್ಕೆ ಬಂತ್ರಿ, ಇನ್ನೂ ಚಿಕನ್ ಬರವಲ್ತ್ರಿ. ಅಯ್ಯ, ನಮ್ಮ ನಸರಿನಾರು ಬಂದ್ರನ್ರಿ. ಅಯ್ಯ ಸಿಮ್ಮು ಬಂದ್ರೆ?
ಹ್ಞೂ.
ಹಾಂ, ಚಲೋ ಆತು ಬಿಡುವ. ನೀನು ಹೋಗಿದ್ದೇನೆ ಊರಿಗೆ?
ಇಲ್ಲ.
ನೀವು ಹೋಗಿದ್ದಿಲ್ಲ, ಇಲ್ಲೇ ಇದ್ದೇನಾ?
ಹ್ಞೂ.
ಹ್ಞೂ ಹ್ಞೂ. ಎಲ್ಲದಾರ ಅಪ್ಪ ಜನಗಳು?
<laughs>
ಹೊರಗದಾರನ ಅಪ್ಪ ಜನಗಳು? ಹ್ಞೂ, ಹೋಗಿ ಬಂದ್ರೆ ಯಾರಿಪ್ಪ?
ಹೋಗಿ ಬಂದಿವ.
ಹ್ಞೂ, ಮಸ್ತ್ ಹೋಗಿ ಬರ್ತಿಲ್ವ. ಯಾರು ಹೋಗಿದ್ರಿ? ಎಲ್ಲಾರು ಹೋಗಿದ್ರನ?
ನಾನು ನಸ್ಕಪ್ಪ ಜೇರಪ್ಪ ಕಡಿಮೆ
ಹಾಂ, ಹೋಗಿದ್ರ? ಹ್ಞೂ, ಚಲೋ ಆತ್ ಬಿಡುವ.
ಹೋಗಿ ಬಂದ್ವಿ.
ನಸ್ರ ಮಕ್ಕ ರೊಟ್ಟಿ ತಿಂತ ನಮ್ಮ ಬಿಸಿಯವ.
ಬರ್ತಾವ ನಡಿ.
ಇದನ್ನ ಬೆಂಡೆಕಾಯಿ ಪಲ್ಯ ಐತಿ ಸದ್ಯದ ಮಟ್ಟಿಗೆ.
ಹ್ಞೂ.
ಚಿಕನ್ ಹೇಳಿವ ಅಲ್ಲಿ ತೊಗೊಂಬಂದೇವಿಲ್ಲ ಇನ್ನೋರು.
ಹೌದಾ?
ಹ್ಞೂ. ನಸ್ರಿನ ಹೋಗಿ ಬಂದ್ರವಾ?
ಹೋಗಿ ಬಂದ್ರಿ ಚಾಚಿ.
ಹ್ಞೂ, ಹೆಂಗದಾರ, ಆರಾಮದಾರ?
ಹ್ಞೂ, ಆರಾಮದಾರ್ರಿ.
ಚಲೋ ಆತ್ ಬಿಡುವ. ಮಳಿ ಏನು ಹತ್ತೆ ಬಿಡತ್ತಿಲ್ಲ ಇವತ್ತು.
ಅಯ್ಯೋ, ಮಳಿ ಜಗ್ಗಿ ಐತ್ರಿ ಚಾಚಿ ಅಲ್ಲಿ.
ಹೌದಮ್ಮ ಅಮ್ಮ.
ಹ್ಞೂ. ಆಮೇಲೆ ನಿಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರ ಯಮ್ನೂರ್ಲಿಂತ, ಯಮ್ನೂರ್ ಒಳಗೆ ಇರ್ತಾರಂತ ಅವ್ರು, ಅಕ್ಕ ಮಾದೇವಿ ಅಂತ.
ಎಲ್ಲಿ ಸಿಕ್ಕಿದ್ರವಾ? ಹ್ಞೂ. ಅಕ್ಕ ಇದೀವಿ ಅಂತ.
ಹ್ಞೂ.
ಅಯ್ಯೋ ಅಯ್ಯೋ, thank you ಹೇಳ್ಬೇಕಾಯ್ತು ನನ್ನ ಕಡೆಂತ.
ಅವ್ರ ಅಂದ್ರೆ ನಿಮ್ಮ ಬ್ಲಾಗ್ ನೋಡ್ತೀವ್ರಿ ನಾವು, ನಿಮ್ಮ ಚಾಚಿಯವ್ರು ಚಲೋ ಮಾಡ್ತಾರ ಅಂತಂದ್ರೆ, ಇಬ್ರು ಮಾಡ್ತಾರಲ್ರಿ ಅಂತಂದ್ರೆ, ಹೌದ್ರಿ ಇಬ್ರು ಮಾಡ್ತಾರ್ರಿ ಅಂತಂದೆ.
ಹ್ಞೂ ಹ್ಞೂ ಹ್ಞೂ.
ಕೆಲ್ಸ ಇಲ್ರಿ ಅವ್ರು, ಬರೀ ಫೋನ್ ಹಿಡ್ಕೊಂತಾರ ಅಂದ್ನಿ.
<laughs> ಒಟ್ಟು ಹೇ ಬಂದಿಲ್ಲ ಏನ್ರ? ಚಲೋ ಆತ.
ಇಲ್ಲ, ಚಲೋ ಮಾಡ್ತಾರ್ರಿ ಅಂತಂದ್ರ, ಏ ಅವ್ರು ಬೆಸ್ಟ್ ಅದಾರ್ರಿ, ಅಡುಗೆ ಎಲ್ಲ ಹಿಂಗೆಲ್ಲ ಮಾಡ್ತಾರ ಅನ್ನಕುಂತ್ರ.
ಹ್ಞೂ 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 ಹ್ಞೂ
ಹೌದ್ರಿ ನೋಡ್ರಿ, ದಿನ ನೋಡ್ರಿಪ್ಪ ಅಂತಂದ್ನಿ.
ಹ್ಞೂ. <laughs>
ಆಜು ಬಾಜು ಎಲ್ಲಾರು ಸಬ್ಸ್ಕ್ರೈಬರ್ ಮಾಡಿಸ್ರಿ ಅಂತಂದ್ನಿ.
ಹಾಂ.
ಏ ಆಯ್ತು ರೀ, ನಾವು ದೊಡ್ಡ ಫ್ಯಾನ್ ಅದೇವ್ರಿ ಅವರು ಅಂತಂದ್ರ.
ಅಯ್ಯೋ ಅಯ್ಯೋ, ಚಲೋ ಆತು ಬಿಡಮ್ಮ ಅಮ್ಮ.
ಆರಿಪನ್ ಭೇಟಿ ಆದ್ರು.
ಹೌದನ?
ನಿಮ್ಮ ಆರಿಪ ಬಂದ ನೋಡ್ರಿಲ್ಲ ಅಂತಂದೆ.
ಹೌದಾ? <laughs>
ಏ ಆರಿಪ, ನೀ ಭಾಳ ಕೆಲಸ ಮಾಡ್ತಿ ಬಿಡ ಆರಿಪ ಅನ್ನಕುಂತ್ರ.
ಹಾಂ.
ಅರ್ಶಿ ಬರೇ ಏನ್ ಕುಚ್ಚಿಗೆ ಕುಂತ ಅರ್ಶಿ.
ಟೋಪಿ ಹಾಕ್ಯಂದ್ರ ಟೋಪಿ. ಏ ಚಿಕನ್ ಲೇಕ ಇದಕ್ಕೆ ಅಂಕಲ್ ಜಾರಿ ಬರ್ಷ.
ನನಗ
ಹಸ್ರನ ಇನ್ನೊಂದು 5 ನಿಮಿಷ ಕೂತ್ಕೊಂಡು ಚಿಕನ್ ಪಲ್ಯ ರೆಡಿ.
ಇಲ್ಲ ಚಾಚಿ, ನಾನು ಫುಲ್ ಅಡಿಗೆ ಎಲ್ಲ ಹಂಗೈತದ.
ಊಟ ಮಾಡೋ ಒಂದಿಷ್ಟ ಪಟ್ಟ ನಂಗೆ.
ಬೇಡ ಬೇಡ ಬೇಡ, ಬರ್ತೇನಂತ ಮಸ್ತ್ ಮಸ್ತ್.
ಇಲ್ಲ ಬೆಂಡೆಕಾಯಿ ಪಲ್ಯ ರೊಟ್ಟಿ ಉಂಡ್ಬಿಡಿ ಈಗ ಒಂದು.
ಒಲ್ ಒಲ್ ಒಲ್, ಬೆಂಡಿಕಾಯಿ ಒಲ್ ಈಗ ನಾನು.
ಹೌದನ? ಬೆಳಗ್ಗೆ ಬಾ ಹಂಗಾರೆ ಬನ್ಸ್ ಮಾಡ್ತೀನಿ.
ಅಯ್ಯೋ, ಬಿಸಿ ಅದೇ ತಗೋ ನಾವೀಗ.
ಬಿಸಿ ಇದ್ದೀರನ?
ನೀವು ಬಿಸಿ ನಮ್ಕಿದ್ರ ಬಿಸಿ ನೀವ.
ಅಯ್ಯೋ ಈಗಂತೂ ಫುಲ್ ನಮ್ಮ ಮೊಹರಂ ಮುಗಿಯೋ ಮಟ್ಟ ಬಿಜಿನ ಬಿಜಿ.
ಮೊಹರಮ ಮೊಹರಂ ಅಂತ ಜಪ ಮಾಡ್ಕೊಂಡು
ಮತ್ತೇನು ಮಾಡ್ತಿದ್ದಿ?
ಬಾರಿ ಮೊಹರಂ ಮುಗಿಯೋ ಮಟಾನು ಮೊಹರಂ ಮೊಹರಂ.
ಮೊಹರಮ ಮೊಹರಂ ಈಗ.
ಇಲ್ಲ ಮಾಡ್ರಿ, ನಾವು ಸ್ವಲ್ಪ ಬಿಸಿ ಅದೀನಿ ಈಗ.
ಹೌದನ?
ಮನಿ ಸ್ವಚ್ಛ ಮಾಡ್ಬೇಕಲ್ಲ ನಾವು.
ಆಯ್ತು ಆಯ್ತು, ಮಾಡ್ಕೊರಿ ಮಾಡ್ಕೊರಿ ಪಟ ಪಟ ಎಲ್ಲ ಮೊಹರಂ ಬರೋದ್ರೊಳಗೆಲ್ಲ ಪಟ ಪಟ ರೆಡಿ ರೀ ವ್ಯಾಪಾರ ಮಾಡಾಕ. ಇವಾಗ ಚಿಕನ್ ಹಾಕೀನಿ ರೀ, ಆಮೇಲೆ ಕಡೆ ಇದು ಸ್ವಲ್ಪ ಉಪ್ಪು, ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೀನಿ ರೀ. ನಾನು ಅಷ್ಟು ಚಿಕನ್ ಹಾಕಲಿಲ್ಲ ರೀ, ತೆಗ್ದೀನಿ ರೀ ಅರ್ಧ. 1 kg ಐತಿ, ಅರ್ಧ ಹಾಕೀನಿ, ಅರ್ಧ ಹಂಗೆ ಇಟ್ಬಿಟ್ಟಿನಿ. ಅರ್ಶಿ ಹೇಳ್ದಂಗೆ ಫ್ರಿಜ್ನೊಳಗೆ ಇಟ್ಬಿಡ್ತೀನಿ ರೀ. ಸಾಕ್ರಿ, ಯಾಕಂತ ಹೇಳಿದ್ರಿ ಇದನ್ನು 2 ದಿನ ತಿನ್ಬೇಕ್ರಿ ನಾವು. ಇವಾಗ ನೋಡ್ರಿ ಚಿಕನ್ ಕುದಿಯಾಕೈತಿ. ಈಗೇನು ಮಾಡೋಣ ಅಂತ ಹೇಳಿದ್ರೆ ಇದು ಏನ್ರಿಪ್ಪ ಇದು ಮಸಾಲೆ ಹಾಕನ್ರಿ, ಮಸಾಲೆ ಬೀಳವಲ್ತಾಳ್ರಿ ಅದು.
ಈಕಿನ ಅಷ್ಟೇ ನ್ಯಾಯ ಹೇಳ್ ಚಾಚಿ ಅದ ನೋಡಿ.
ನಿಂದು ನ್ಯಾಯ ಐತೇನ ಈಗ?
ನನಗೂ ಆಗೈತ್ ನ್ಯಾಯ ಇದು.
ಏನಾಗೈತಿ?
ನಜ್ಮಾ ಅಪ್ಪನ ಕರ್ಕೊಂಡ್ ಹೋಗ್ತಿದ್ರು, ನನ್ನ ಬಿಟ್ಟು ಹೋಗ್ತಿದ್ದಿಲ್ಲ.
ಈಗ ಈಕಿದ ಅದು ಏನಂದ್ರೆ ಬೆಳಿಗ್ಗೆ ಒಂದ್ 4 ದಿನ ಸಾಲಿಗೆ ಹೇಳ್ಕೊಂಬಂದ್ಬಿಡುವ ನೀನು, ವ್ಯಾಪಾರ ಚಲೋ ಮಾಡ್ತೀರಿ ಮಾಡು ಅಂತಂತ್ರಿ ಅಂತಂದು ಹೇಳಿದ್ರಿ. ಈಗೇನಂತಾಳ, ಆರಿಫನ್ ಕರ್ಕೊಂಡೋಗಿ ಅಪ್ಪ ನೀನು ನನ್ ಕರ್ಕೊಂಡು ಹೋದೇನು, ನನ್ ಕರ್ಕೊಂಡೋಗಿಲ್ಲ ದಾದಿ ನೀನು.
ಆ ಇಡ್ಲಿ ತಾಟ್ ತೆಗಿಯೋರ್ ನಾವ. ಯಾಕಂದೆ ನಾನು ಮೊದ್ಲ ನನಗೂ ಈ ತರ ಮೋಸ ಮಾಡ್ರ ನಾನು ನ್ಯಾಯ ಕೊಡಿಸ್ಬೇಕು ನೀವೀಗ.
ಹೌದನ? ಏನಿಲ್ವಾ ಈಗ ಏನಾಯ್ತು ನೋಡಿ ಈಗ.
ಅಲ್ಲ,
ಈ ಸಕ್ಕರೆ ಚೀಲ ಪಕ್ಕರೆ ಚೀಲ ತಗೊಂಬರೋದವ, ಹೋಗಿ ಒಂದ್ 2 ಹೊತ್ಕೊಂಡ್ ಬಂದ್ಬಿಡ್ರಿ ನೀನು ಆರಿಫ್ ಹೋಗಿ.
ಅಲ್ಲ, ನಾವು ವ್ಯಾಪಾರ ಮಾಡೋರು.
5 ದಿನ ವ್ಯಾಪಾರ ಮಾಡ್ರಿ, ಆಮೇಲೆ ದಾದಿ
ಮಸಾಲೆ
ಆರಿಫ ಮಸಾಲೆ ಹೌದು ಇರ್ತಾವ ಮತ್ತ.
ತಿಂತೀರಿ, ಎಲ್ಲ ಪ್ರೂಫ್ ಅದಾವ ನಮ್ ಸಮೇತ ಅದಾವ.
ಅದಕ್ಕ ನಾ ಏನಂತೀನಿ, 1 ಕ್ವಿಂಟಲ್ ಸಕ್ಕರೆ ತಗೊಂಡು ಊಟನ ಮಾಡಿ ಬಂದ್ಬಿಡ್ರಿ ನೀವು ಇಬ್ರು ಅಕ್ಕ ತಂಗಿ.
ಆರನೇ ದಿನಕ್ಕ
ಏನ್ ಮಾಡ್ತೀರಿ?
5 ದಿನ ವ್ಯಾಪಾರ ಮಾಡ್ರಿ ಚಲೋ ಹೊತ್ನಂಗ, ಆಮೇಲೆ 6ನೇ ದಿನಕ್ಕ ಇದು ನ್ಯಾಯ ಹೇಳ್ತೇವೆ ಕೂತ್ಕೊಂಡು.
ಅಲ್ಲಲ್ಲೇ ನೀವು ಕರಿತೀರಿ ನಮಗ, ಕರೆದ ಮೇಲೆ ಜೇಬ್ ತೋರಿಸ್ರಿ, ಟೋಪಿ ತೆಗೀರಿ, ತೆಗೀರಿ, ಫೋನ್ ಕವರ್ ತೆಗೀರಿ.
ಫೋನ್
ನೀವು ವ್ಯಾಪಾರ ಮಾಡಕ್ ಬರೋ ಮುಂದೆ ಶರ್ಟ್ ಹಾಕೊಂಡ್ ಬರ್ಬೇಡ್ರಿ, ಜೇಬ್ ಕಟ್ ಮಾಡ್ಕೊಂಡ್ ಬಂದ್ಬಿಡ್ರಿ.
ಅಲ್ಲಿ ಸ್ವಲ್ಪ ಚಿಲ್ಲರೆ
ನಾವು ಅಂದಿಲ್ವಾ?
ಅಲ್ಲ, ಈಗ ಜೇಬ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ಹೌದ್, ಜೇಬ್ ಬೇಕಾ?
ಕೈಯಾಗ ಫೋನ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ಹೌದೌದು.
ಈಗ ಹೆಂಗ್ ಮಾಡ್ತೀರಿ? ಇವೆಲ್ಲ ರೂಲ್ಸ್ ಇರ್ಬೇಕಂದ್ರ ನಾವ್ ಇರ್ಬೇಕ್ ನೋಡ.
ಏನ್ ಮಾ ಧಮ್ಕಿ ಹಾಕಕತ್ತೀರನ್ರಿ ತಾಯಿಗಳ, ಹೆಂಗ್ ಹೆಂಗ್ ಸಮೀಪ ಅಂತ ಮೊಹರಂ ಹಂಗ ಗಾಬ್ರಿ ಜನತ್ ಮಾಡಕತ್ತಿರ.
ನ್ಯಾಯ ಕೊಡಸ್ರಿ ನೀವು.
ಅರ್ಶಿಯಾಗ ಏನಿಲ್ವಾ, 6ನೇ ದಿನಕ್ಕ ಮತ್ತೆ ಆರಿಫ ಹೇಳ್ದಂಗ ಕರ್ಕೊಂಡ್ ಹೋಗ್ ಬರ್ತೈತೆ ಹುಬ್ಳಿಗೆ. ಈಗ ಆಕಿ ವ್ಯಾಪಾರ ಮಾಡಿ.
ಹೆಂಗಲ್ಲಿ
ನೋಡ್ರಿ ಗುಣ ಹಾಕತ್ತಾಕಿ.
ವ್ಯಾಪಾರ ಮಾಡ್ಲಿಕ್ಕೆ
ಮಾಡ್ಲಿ
ಬಿಸ್ನೆಸ್ ಆಕಿ ವ್ಯಾಪಾರ ಮಾಡೋದ್ ನಿಮ್ಗೆ ಗೊತ್ತಿಲ್ಲ.
ಹೌದು, ಹಂಗಂತ ಅಂದ ಅವ್ರ ದಾದಿ ಹಾಕತ್ತಾರ ಇವತ್ತಾಕಿಗೆ ಒಂದ್ 5 ದಿನ ನೀನ್ ರಜೆ ಹಾಕ್ಬಿಡವ ಶಾಲಿಗೆ ಅಂತಿಲ್ಲ, ತಾಕಿ ಅದು ಹೋಗೋ ಮೊದ್ಲು ಸಾಲ ನಡಿ ಅಂತಂದ್ರ.
ಹೌದು,
ನೋಡಿದ್ರ ಮೀನದ ವ್ಯಾಪಾರ ಹೆಂಗ್ ಮಾಡ್ತದ್ಲ.
ಇಲ್ಲ ಸರ್, ಅವ್ರ ಸರ್ ರಜಾ ಕೊಡ್ತೇನೆ ಅಂದಾರ, ಕೇಳ್ಕೊಂಡ್ ಬಂದೇವಲ್ಲ. ಈಗೇನ್ ಇಲ್ಲ ರೀ, ರಜಾ ಕೊಡ್ತೇವ್ ನಾವು ಅಂತ ಅಂದಾರ.
ಹೌದ ಅರ್ಷಿಯ?
ಹಾ, ಕೇಳ್ಕೊಂಡ್ ಬಂದೆ ನಾನು ವರ್ಷ ಹೋಗಿ ಸರ ಮತ್ತ ಮೊಹರಂ ಬಂದೈತ್ರಿ, ಒಂದ್ 5 ದಿನ ನಮಗ ಇದನ್ ಕೊಡ್ರಿ,
ಏನಂದ್ರ
ಅಂದಾಗ ಆಯ್ತು ತಗೋಮ್ಮ, ನಾವು ಇದು ಮಾಡ್ತೇವಿ, ಈಗಂತೂ ಇಲ್ಲ ಎಕ್ಸಾಮ್, ಈಗ ಹಂಗ ಬುಕ್ಸ್ ಎಲ್ಲ ಚೆಕಿಂಗ್ ಅದಾವ್ರಿ, ಬುಕ್ಸ್ ರೆಡಿ ಮಾಡಿದ್ರೆ ಸಾಕ ಅಂತ ಅಂದಾರ.
ಹೌದನ?
ಕೇಳ್ಕೊಂಬಂದ್ವಿ ಸರ್ಗೆ. ಅದಲ್ಲೇ
ಮಸಾಲೆ ಹಾಕಿ ಹೊರಗೆ ಹೋಗಿದ್ದೆ ನಾನು, ಮಿಕ್ಸ್ ಮಾಡನ್ರಿ ಇದನ್ನ. ನೋಡಿದ್ರಲ್ರಿಪ್ಪ ನಮ್ಮ ಅರ್ಶಿ ಅಂದ ನಸ್ರಿ ನನ್ನ ಜಗಳ ರೀ. ಒಟ್ಟು ಇವ್ರಿಬ್ರು ಜಗಳ ತೆಗೆದ್ರ ಮುಂದದಾರ ಇವ್ರು. ಅಂದ್ರ ನ್ಯಾಯವಾಗಿ ಕೇಳ್ತಾರೆ ಇವ್ರು. ಜಗಳ ತೆಗೆದೊಳಗೆ ಮುಂದದಾರ ಅಂತ ಹೇಳಿದ್ರ ನ್ಯಾಯ ಕೇಳ್ತಾರೆ ಇವ್ರು. ನಮ್ಗೆ ನ್ಯಾಯ ಬೇಕು, ಏನ್ ಬೇಕಂದ್ರೆ ನ್ಯಾಯ ಬೇಕು ಅಂತಾರೆ ಅವ್ರು. ಹಂಗ್ರಿ ಅವ್ರದ್ದು ಇಬ್ಬರದನ. ಇರ್ಲಿ ಇರ್ಲಿ, ನಿಮ್ಗೊಂದು ಕಾಲ್ ಬಂದೈತಿ ಈಗ, ನಮ್ಗೊಂದು ಕಾಲ್ ಬರ್ತೈತಿ ಮೊಹರಂ ಆಗ್ಲಿ.
ಮೊಹರಂ ಆದಾಗ ಅದನ್ನ ಇದು ಮಾಡೋಣ ತಗೊಲೆ. ಇಲ್ಕಂದ್ರೆ ಒಂದ್ ಕೆಲಸ ಮಾಡೋಣ, ಫೋನ್ ಪೇ ಇಡೋಣ ಅಲ್ಲಿ.
ಇವ ಜಗ್ಗದ ಈಗ ಫೋನ್ ಪೇನ ನಮ್ದ ಐತವ ಫೋನ್ ಪೇ ಅರ್ಶಿಯ.
600 ರೂಪಾಯಿ ಲೇಕಿನ ಉನಿ ಲೇಸೋ ಗೋದ್ ಏಕ್ ಮಾ.
ನೋಡ್ರಿಪ್ಪ, ಇವ್ರು ಫೋನ್ ಪೇ ಇಡಾಕ್ ರೆಡಿ ಆದ್ರಿ ಈಗ. ಫೋನ್ ಪೇ ಇಡಾಕ್ ರೆಡಿ ಆದ್ರ
ಸ್ಕ್ಯಾನರ್ ಯಾರ್ಯಾರ ಹೆಸರ್ಲಿಂದ ಇರ್ತೈತೆ ಅನ್ನೋ ಗೊತ್ತಿಲ್ಲ ನಿಮಗ, ನಾವು ತೋರ್ಸೋದೇನಿಲ್ಲ.
ತೋರ್ಸಕ್ ಹೋಗ್ಬೇಡ ಬಿಡ್ರಿ, ಹೋಗ್ಲಿ ಆ ಕಡೆ.
ಹರ್ಷಿ
ಮಾಡಿ
ದಾದಿ ಒಟ್ ದಾದಿ ಒಟ್ ಫೈದಾ ತಗೋದ್ ಕೊಡ್ರಿ
ಹಾಂ
ಕೊಡ್ರಿ ಸಾಕು. ಹೆಚ್ಚಿಂದ ಏನೈತಿ, 5 ದಿವಸ ಬಿ ಫಾತಿಮಾ ತಾಯಿ ಕೊಟ್ಟಷ್ಟು ನಾವು ಉಂಡಷ್ಟು, ಆಕೆ ಎಷ್ಟು ಕೊಡ್ತಾಳ ಅಷ್ಟು ಉಣ್ಣೋದು.
ಹಾಂ ಹ್ಞೂ ಹ್ಞೂ, ಮತ್ತು ಅದನ್ನ ಹೇಳಾಕತ್ತೀವ.
ಇಂಥ ದೊಡ್ಡ ಮನಸ್ಸೈತಿ ನಿಮ್ಮ ಅತ್ತಿದ. ಏನು ನೀವು ಆಯ್ತವಲ್ಲ ಅರ್ಶಿ, ಆಗೋದ್ ಆಗೋದಕ್ಕ ಮಾಡೋನ್ ಬಿಡ್ಲೆ ಹೆಲ್ಪ್ ಇವ್ರಿಗೆ.
ಹ್ಞೂ, ಆಯ್ತು ತಗೋರಿ.
ಆದ್ರೆ ನಾ ಮನಿಗೆ ಹೋದಾಗ ಫೋನ್ ಬರ್ಬೇಕು.
ಏ
ಹಾಂ, ನೋಡ್ರಿಪ್ಪ, ಇನ್ನೊಂದು ಹೇಳಕತ್ತಾಳ್ರಿ, ನಾನು ಜಲ್ದಿ ಎಲ್ಲ ಪಟ ಪಟ ಮುಗಿಸ್ಬಿಟ್ರ ನಿಮ್ಮ ಕೆಲಸ ಮೊರ ಬರೋದ್ರ ಅಂತ. ನಾತ್ ಇಲ್ಲ ಅಂತ್ರಿ, ಮನೆಗೆ ಹೋದ್ಮೇಲೆ ಆಕಿ ಫೋನ್ ಹೋಗ್ಬೇಕಂತ್ರಿ.
ಹೌದು,
ಹೌದು ಮತ್ತ ನಮ್
ಹ್ಞೂ, ಹಾಂ, ಹೇಳನ್ ಬಿಡ್ರಿ.
ಅವ್ರ ಮನೆಯವ್ರಿಗೆ ಹೋಗ್ಬೇಕ್ ಬೇ, ಅವ್ರ ಮನೆಯವ್ರಿಗೆ ಹೇಳಿದಾಗ ತಗೊಂಡು ಮಾಡ್ಬೇಕು.
ಮತ್ತು ಅವ್ರ ಮನೆಯವ್ರಿಗೆ ಹೇಳ್ತೀವಲ್ರಿ ವರ್ಷ ನಾವು ರೀ. ಅಲ್ರಿ, ವರ್ಷ ಅವ್ರ ಮನೆಯವ್ರಿಗೆ ಹೇಳಿರ್ತೀವಲ್ರಿ ನಾವು.
ಹೌದು, ಅವ್ರ ಮನೆಯವ್ರಿಗೆ ಹೇಳಿದಾಗ.
ಮತ್ತು ರೀ, ಹ್ಞೂ, ಈಕಿಗರ ಎಲ್ಲಿ ಹೇಳಿರ್ತೀವಿ ನಾವು.
ಹಾ, ಲಗ್ನ ಆಗಿದ್ದಾಗ ಈಕೆ ಹಕ್ಕಿಗಂಗಿಲ್ಲ, ಅವ್ರ ಮನೆಯಾಗ ಹಕ್ಕಿ ಇರ್ತೈತಿ.
ಹೌದ್ರಿ.
ಅವ್ರಿಗೆ ಕೇಳೇ ಕರಿಬೇಕು ನಾವು.
ಹ್ಞೂ ಹ್ಞೂ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ರೀ. ಆಮೇಲೆ ಕಡೆ ಒಂದಿಷ್ಟು ಮೊಸರು ರೀ ಹಾಕಿದೆ ರೀ. ಹಾಕಿ ಇವಾಗ ಚಲೋ ಹೊತ್ತಿನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು, ಯಾಕಂದ್ರೆ ಭಾಳ ಸೇರುವ ಮಾಡಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಳಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ಎಷ್ಟು ನೀರು ಹಾಕಿದೆ ನಾನು, ಸಾಕ್ರಿ. ನೋಡ್ರಿಪ್ಪ, ನಾನು ಬೆಳಿಗ್ಗೆ ಬನ್ಸ್ ಮಾಡ್ಬೇಕು ನಾಷ್ಟಕ್ಕೆ ಅಂತ ಮಾಡ್ಕೊಂಡೇನಿ ರೀ. ಹಿಟ್ಟು ನಾನು ಸಾಣಿಸಿಟ್ಕೊಂಡೀನಿ ರೀ. ಲೆಕ್ಕ ತೊಗೊಂಡಿಲ್ಲ ರೀ ಹಿಟ್ಟು, ಹಂಗೆ ಮನೆ ಭಾಳ ಐತ್ರಿ, ಹಾಗಾಗಿ ಹಂಗೆ ಅಂದಾಜಿ ಹಾಕೊಂಡ್ಬಿಟ್ಟೀನಿ ರೀ. ಆಮೇಲೆ ಕಡೆ ಇಲ್ಲಿ ಇದನ್ನ ತೊಗೊಂಡೀನಿ ರೀ, ಬಾಳೆಹಣ್ಣು ತೊಗೊಂಡೀನಿ ರೀ. ಆಮೇಲೆ ಕಡೆ ಇದಕ್ಕೊಂದು 4 ಟೀ ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೊಂಬಿಡೋಣ ರೀ. ಸಕ್ಕರೆ ಹಾಕೊಳ್ಳೋಣ. ಆಮೇಲೆ ಕಡೆ ಅಜ್ವಾನ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಮೊದಲು. ಆಮೇಲೆ ಕಡೆ ಅಜ್ವಾನ ಹಾಕೊಳ್ಳೋಣ. ಅಜ್ವಾನ ಹಾಕೊಳ್ಳೋಣ ಅಂದ್ರೆ ಇದು ಘಮ ಘಮ ಅಂತಂದು ಪರಿಮಳ ಬರ್ತಾವ್ರಿ ಇವು ಬನ್ಸ್ ರೀ. ಆಮೇಲೆ ಕಡೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ ರೀ, ಸೋಡಾ ಪುಡಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ.
ಅದಕ್ಕೆ ಎಷ್ಟು ಉಪ್ಪು ಬೇಕಾಗುತ್ತೆ ನೋಡ್ರಿ, ಅಷ್ಟು ಉಪ್ಪು ಹಾಕೊಳ್ರಿ. ಈಗ ಇದನ್ನು ಮೊದಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ಕಡೆ ಮೊಸರು ಹಾಕ್ತೀನಿ ರೀ ನಾನು. ಮೊಸರು ಹಾಕೊಳ್ಳೋಣ. ಇಷ್ಟು ಮೊಸರು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಈ ಹಿಟ್ಟಿನೊಳಗೆ ಹಾಕಿಬಿಡಣ್ರಿ. ಇವಾಗ ಚಲೋ ಹೊತ್ನಾಗೆ ನಾದಿಟ್ಬಿಡಣ್ರಿ ಈಗ.
ಏನೇನು ಮಾಡಿದ್ರಿ ಮಮ್ಮಿ ನೀವು ನಾ ಹೋದಾಗ?
ಈಗ ಮಾಡೈತೆ ನೋಡುವ, ಚಿಕನ್ ಮಾಡೈತಿ, ಕುಷ್ಕ ರೈಸ್ ಮಾಡೈತಿ, ರೊಟ್ಟಿ ಮಾಡೀನಿ. ಮತ್ತು ಬೆಳಿಗ್ಗೆ ಎದ್ದ ಇವತ್ತು ಇವನ್ನ ಸಾಮಾನಮ್ಮ ಅವನ್ನ ಮೊರಮಿನು ಅವನ್ನ ತೆಗೆದು ಜೋಡ್ಸೋದಮ್ಮ. ಮ್ಯಾಗೆಲ್ಲ ಅವು ಹಾಳಿ ತಡಪತ್ತಿ ಹುಡುಕ್ಬೇಕಲ್ಲ, ಅವನ್ನೆಲ್ಲ
ತೆಗ್ದ್ರೇನ? ಪಜೀತ್ ಪಜೀತ್ ಆಗಿರ್ಬೇಕು.
ಅದ ಆತು ಇವತ್ತು ಕೆಲಸ ನಂದು. ಆಮೇಲೆ ಕಡೆ ಮಧ್ಯಾಹ್ನ ಮಕ್ಕೊಂಬಿಟ್ಟವ ಇವ ಸ್ವಲ್ಪ ಹೊತ್ತು.
ಇವಾಗ ಮೊಹರಂ ಅಂದ್ರೆ ಕೆಲಸನ ಕೆಲಸ ಬಿಡು ಮಮ್ಮಿ.
ಕೆಲಸನ ಕೆಲಸ. ಇವಾಗ ನೋಡ್ರಿ, ನಾನು ಹಿಟ್ಟು ನಾದಿದೆ. ಅರಿಶೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮನೆ ಮ್ಯಾಲಿಂದ. ಬಿಡು ಸಾಕು. ಈಗ ಒಂದು ಸ್ವಲ್ಪ ಎಣ್ಣೆ ಸವರಿ ಇಟ್ಬಿಡೋಣ ಇದನ್ನ. ಬೆಳಗ್ಗೆನ ನೋಡೋಣ ಈಗ ಇದನ್ನು.
ಬೆಳಗ್ಗೆ?
ಬೆಳಗಿನ ಮಟ್ಟ ಮಸ್ತಾಗಿ ನೆಂದ್ಬಿಟ್ಟು ಈಗ.
ಒಂದು 8 ತಾಸರ ನೆನಿಬೇಕಲ್ಲ ಮಮ್ಮಿ ಇದು?
ಅದ ಬೆಳಿಗ್ಗೆ ರಾತ್ರಿ ನಾದಿಟ್ಟು ಬೆಳಗ್ಗೆ ಮಾಡ್ತಾರ. ಮುಗೀತಿಗಿದ್ ಹಿಟ್ಟು. ಊಟ ಕೊಡ್ಲೇನ ಈಗ ಕೈ ತಕೊಂಡು?
ಹಾಂ, ಊಟ ಮಾಡತ್ತೀರ ಮಮ್ಮಿ?
ಹ್ಞೂ, ಊಟ ಮಾಡತ್ತೀನಿ ನೋಡುವ. ಹೆಂಗಾಯ್ತು ಸುಲ್ತಾನ ಪಲ್ಯ?
ಪಲ್ಯ ಹಡ್ಡಿ ತಿಂದಿಲ್ಲ ಇನ್ನು.
ತಿಂದಿಲ್ಲ, ಗ್ರೇವಿ ತಿಂದಿಲ್ಲ, ಹಡ್ಡಿ ತಿಂದಿಲ್ಲ ಅಂತ ಏನ.
ಹಡ್ಡಿ ತಿಂದ್ಮ್ಯಾಗ ಗೊತ್ತಾಗೋದು ಮತ್ತೆ.
ಅಮ್ಮ, ಚಿಕನ್ ಕರಿ ನೋಡಮ್ಮ ಇದು.
ಮಸ್ತ್ ಆಗೈತೆ ಬಿಡಿ ಇದು.
ಚಲೋ ಆಗೈತಲ್ರಿ? ಸೂಪರ್ ಆಗೈತಮ್ಮ. ಏನ್ ಕೊಬ್ಬರಿ ಇಲ್ಲ ಏನಿಲ್ರಿ, ಚಲೋ ಐತಿ. ಅನ್ನ ಹಾಕ್ರಿ.
ಒಂದು ತುತ್ತು ಅನ್ನ ಹಾಕ್ಬಿಡು.
ರೊಟ್ಟಿ ಉಣ್ಬೇಕಾಯ್ತಿಲ್ರಿ? ನೋಡ್ರಿ ಕುಸ್ಕ ರೈಸ್.
ಚಲೋ ಆಗೈತೆ ತಗೋ. ಅರ್ಶ ಟೊಬಿಗೆ ಏನು ಬಿಚ್ಚಿಲ್ಲೇನ?
ಥಂಡಿ ಬರಕಾಯ್ತಂತ ಆಕಿಗೆ.
ಇರ್ಲಿ ಬಿಡಿ. ಮಮ್ಮಿ, ರಾಯಚೂರಿಂದ ಕಮೆಂಟ್ ಮಾಡಿದ್ದಾರೆ, ಅವ್ರದ್ದು ಬರ್ತಡೇ ಇದೆ ನಾಳೆ, ಅವ್ರ ಹೆಸರು ಹಾಕಿಲ್ಲ.
ಹೌದನ್ನ?
ಅವ್ರದ್ದು.
ನಮ್ಮ ಹೆಸರು ಹಾಕ್ಲಂದ್ರೆ ಪರವಾಗಿಲ್ಲಮ್ಮ. ರಾಯಚೂರಿಂದ ನಮ್ಗೇನು ಕಮೆಂಟ್ ಮಾಡಿರಲ್ಲ, ಅವ್ರಿಗೆ ನಮ್ಮ ಕಡೆಯಿಂದ ವಿಷಯ ಹ್ಯಾಪಿ ಬರ್ತಾಯಿದ್ದಾರೆ. ಅವ್ರು 100 ಕಾಲ ಚೆನ್ನಾಗಿರಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಮತ್ತು ಬನವಾಸಿಯಿಂದ ಸಿಮ್ರನ್ ಅನ್ನೋರು ನಮಗೆ ಕಾಲ್ ಮಾಡಿದ್ರಿಪ್ಪ, ಅವ್ರು ನಮ್ಮ ಹೆಸರು ತೊಗೊಳ್ರಿ ಅಂತ ಹೇಳಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮ್ಗೆ ಅವ್ರ ಜೋಡಿ ಮಾತಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡತ್ರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.